Hi friends, welcome to our channel. ನಾನು ಇವತ್ತಿನ ತರಗತಿಯಲ್ಲಿ ಎಂಟನೇ ತರಗತಿಯ ಭೂಗೋಳಶಾಸ್ತ್ರದ ಅಧ್ಯಯನವಾದಂತಹ ವಾಯುಗೋಳದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಈ ವಾಯುಗೋಳ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಟಿ ಇ ಟಿ ವಿದ್ಯಾರ್ಥಿಗಳಿಗೆ ಹಾಗೆ H S T R, G P S T R ಓದುವ ಎಲ್ಲ ಅಭ್ಯರ್ಥಿಗಳಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಈ ಅಧ್ಯಾಯದಲ್ಲಿ ನಾವು ಏನೇನು ತಿಳ್ಕೊತೀವಿ ಅಂತಂದ್ರೆ ವಾಯುಗೋಳದ ಅರ್ಥ ತಿಳ್ಕೊತೀವಿ, ಅದರ ಪ್ರಾಮುಖ್ಯತೆ ತಿಳ್ಕೊತೀವಿ, ಹಾಗೆ ಅದು ವಿವಿಧ ಅಂಶಗಳಿಂದ ಯಾವ್ಯಾವ ಅಂಶಗಳ ಸಂಯೋಜನೆಗೊಂಡಿದೆ, ಕೂಡ್ಕೊಂಡಿದೆ ಅದ್ರ ಬಗ್ಗೆ ತಿಳ್ಕೊತೀವಿ, ಅದರ ರಚನೆ ಯಾವ ರೀತಿಯಾಗಿದೆ ಅಂತೇಳಿ ನಮಗೆ ಎಲ್ಲ ಅಂಶಗಳ ಬಗ್ಗೆ ಇಲ್ಲಿ ತಿಳಿತವೆ. ಹಾಗೆ ಹವಾಮಾನದ ಘಟಕಾಂಶಗಳಾದಂಥ ಉಷ್ಣಾಂಶ ಆಗಿರ್ಬೋದು, ಒತ್ತಡ, ಮಾರುತಗಳು, ತೇವಾಂಶ, ಮೋಡ, ಮಳೆ, ಅವುಗಳ ಕಾರ್ಯ ಮತ್ತು ವಿಧಗಳ ಬಗ್ಗೆ ನಾವು ಈ ಅಧ್ಯಾಯದಲ್ಲಿ ತಿಳ್ಕೊತೀವಿ. ಹಾಗೆ ಹವಾಮಾನ ಮತ್ತು ವಾಯುಗುಣದ ವ್ಯತ್ಯಾಸವನ್ನು ಕೂಡ ಈ ಅಧ್ಯಾಯದಲ್ಲಿ ನಾವು ತಿಳ್ಕೊತೀವಿ. ಹಾಗಾದರೆ ಇವಾಗ ನಾವು ವಾಯುಗೋಳದ ಅರ್ಥ ಮತ್ತು ಅದರ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಳೋಣ. ವಾಯುಗೋಳ ಅಂದರೆ ಏನಂತಂದರೆ ಭೂಮಿಯನ್ನು ಸುತ್ತುವರೆದಿರುವ ಅನಿಲಗಳಾಗಿರ್ಬೋದು, ಧೂಳಿನ ಕಣ, ನೀರಾವಿ ಇವೆಲ್ಲ ಹೊಂದಿರುವಂಥ ಒಂದು ತೆಳುವಾದ ಪದರಿಗೆ ಏನಂತೀವಿ ನಾವು ವಾಯುಗೋಳ ಅಂತೇಳಿ ಕರಿತೀವಿ. ಅನಿಲದ ಪದರವು ಏನಾಗಿದೆ ಅಂದರೆ ಜೀವಗೋಳವನ್ನು ಬಾಹ್ಯಾಕಾಶದಿಂದ ಪ್ರತ್ಯೇಕಿಸಿ ರಕ್ಷಣೆಯನ್ನು ನೀಡಿದೆ. ವಾಯುಗೋಳದ ದಪ್ಪ ಎಷ್ಟಿರುತ್ತೆ ಸುಮಾರು ಅಂತಂದರೆ ಸಾವಿರ ಕಿಲೋಮೀಟರ್ ಇರ್ತೈತೆ. ಇದು ಎಕ್ಸಾಮಲ್ಲಿ ಬಂದಿದೆ ಈ ಕ್ವಶನ್, ಅದಕ್ಕೆ ಇದನ್ನು ನೆನ್ಪು ನೆನ್ಪಿಟ್ಟುಕೋಬೇಕು. ಅದು ವಾಯುಗೋಳದ ದಪ್ಪ ಎಷ್ಟಪ್ಪ ಅಂತಂದರೆ ಒಂದು ಸಾವಿರ ಕಿಲೋಮೀಟರ್. ಇದು ಎಲ್ಲ ಬಗೆಯ ಜೀವಿಗಳಿಗೆ ಏನಾಗಿದೆ, ವಾಯುಗೋಳ ಒಂದು ಅತ್ಯವಶ್ಯಕ ಅಂಶವಾಗಿದೆ. ವಾಯುಗೋಳದ ಕೆಲವು ಅನಿಲಗಳು ಮಾನವ ಮತ್ತು ಇತರ ಜೀವಿಗಳ ಉಸಿರಾಟಕ್ಕೆ ಏನಾಗಿದ್ದಾವೆ ಅಂದರೆ ಅವಶ್ಯಕವಾಗಿದ್ದಾವೆ. ಈಗ ಕಾರ್ಬನ್ ಡೈಆಕ್ಸೈಡು, ಆಕ್ಸಿಜನ್ನು, ನೈಟ್ರೋಜನ್ನು ಇವೆಲ್ಲ ಏನು ಘಟಕಾಂಶಗಳು ಬರ್ತಾವಲ್ಲ, ಅದರಲ್ಲಿ ಮುಖ್ಯವಾಗಿ ನಮಗೆ ಆಮ್ಲಜನಕ ಏನಾಗುತ್ತೆ ಅಂದರೆ ಅತಿ ಅವಶ್ಯಕವಾಗಿ ಬೇಕಾಗುತ್ತೆ. ಸಸ್ಯಗಳು ಈ ಅನಿಲಗಳನ್ನು ನೆರವಿನಿಂದ ಆಹಾರವನ್ನು ಉತ್ಪಾದಿಸುತ್ತವೆ. ಅನಿಲಗಳನ್ನು ಬಳಸ್ಕೊಂಡು ಸಸ್ಯಗಳು ಏನು ಮಾಡ್ತವೆ, ಆಹಾರವನ್ನು ಉತ್ಪಾದಿಸ್ತವೆ. ವಾಯುಗೋಳವು ಅನಿಲ ಹೊದಿಕೆಯಾಗಿದ್ದು ಸೂರ್ಯನ ಶಾಖವನ್ನು ಹಿಡಿದಿ ಹಿಡಿದಿರಿಸಿಕೊಂಡು ಭೂಮಿಯನ್ನು ಬೆಚ್ಚಗಿರಿಸಿ ಜೀವಿಯನ್ನು ಬದುಕಲು ಸೂಕ್ತವಾದಂಥ ವಾತಾವರಣ ಏನು ಮಾಡ್ತದೆ ಅಂದರೆ ಇದು ಕಲ್ಪಿಸಿ ಕೊಡ್ತೈತೆ. ಇವಾಗ ವಾಯುಗೋಳದ ಸಂಯೋಜನೆ ಅಂದ್ರೆ ವಾಯುಗೋಳ ಹೆಂಗೆಂಗೆ ಹೆಂಗೆಂಗೆ ರೂಪುಗೊಂಡಿದೆ, ಏನೇನು ಕೂಡ್ಕೊಂಡಿದೆ, ಅದರಲ್ಲಿ ಏನೇನು ಅಂಶಗಳಿದ್ದಾವೆ ಅಂತ ಅರ್ಥ ಇದು ಸಂಯೋಜನೆ ಅಂತಂದರೆ. ವಾಯುಗೋಳ ವಿವಿಧ ಅನಿಲಗಳು, ಧೂಳಿನ ಕಣಗಳು ಏನಾಗಿದೆ, ಇವುಗಳ ಇವುಗಳ ಮಿಶ್ರಣವಾಗಿದೆ. ಇವು ಧೂಳಿನ ಕಣಗಳಾಗಿರ್ಬೋದು, ಅನಿಲಗಳಾಗಿರ್ಬೋದು, ನೀರಾವಿಯಾಗಿರ್ಬೋದು, ಇವೆಲ್ಲದರಿಂದ ಏನಾಗಿದೆ, ವಾಯುಗೋಳ ಮಿಶ್ರಣವಾಗಿದೆ. ವಾಯುಮಂಡಲದ ಮುಖ್ಯ ಅನಿಲಗಳು ಯಾವಪ್ಪ ಅಂತಂದರೆ ಅವು ನೈಟ್ರೋಜನ್, ಆಕ್ಸಿಜನ್, ಇಂಗಾಲದ ಡೈಆಕ್ಸೈಡ್, ಓಜೋನ್ ಇವೆಲ್ಲ ಏನಾಗಿದ್ದಾವೆ? ವಾಯುಗೋಳದ ಅನಿಲಗಳಾಗಿ ಪರಿಣಮಿಸಿದವೆ. ಈ ಎಷ್ಟೆಷ್ಟು ಪರ್ಸೆಂಟೇಜ್ ಇರ್ತದೆ ಅಂದರೆ nitrogen seventy eight point eight ಇರ್ತೈತೆ, oxygen twenty point nine four ಇರ್ತೈತೆ, ಆರ್ಗನ್ ಶೇಕಡ ಜೀರೋ ಪಾಯಿಂಟ್ ನೈನ್ ತ್ರೀ, ಇಂಗಾಲದ dioxide zero point zero three, ozone zero point zero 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 five. ಇವೆಲ್ಲ ಎಷ್ಟೆಷ್ಟು ಇರ್ತವೆ ಅಂತ ಸೀರಿಯಲ್ ವೈಸ್ ಕೇಳ್ತಾರೆ, ಇವು ನೆನ್ಪಿಟ್ಕೊಳ್ಬೇಕು ನಾವು. ನೈಟ್ರೋಜನ್ ಎಷ್ಟು ಪ್ರಮಾಣದಲ್ಲಿ ಇರ್ತೈತೆ, ಆಕ್ಸಿಜನ್ ಎಷ್ಟು ಪ್ರಮಾಣದಲ್ಲಿ ಇರ್ತೈತೆ, ಆರ್ಗನ್ನು, ಇಂಗಾಲದ ಡೈಆಕ್ಸೈಡು, ಓಜೋನ್ ಇವೆಲ್ಲ ಅನಿಲಗಳು. ಹಾಗಾದರೆ ಓಜನ್ನ ಅಣುಸೂತ್ರ ಕೇಳ್ತಾರೆ, ಓಜನ್ ಅಣುಸೂತ್ರ ಕೇಳಿದ್ರೆ ಓ ತ್ರೀ ಅಂತೇಳಿ ನಾವು ಹಾಕಬೇಕು. ವಾಯುಮಂಡಲವು ಧೂಳಿನ ಕಣಗಳನ್ನು ಸಹ ಒಳಗೊಂಡಿದೆ. ಇವು ಜಲಾಂಶದ ಘನೀಭವಿಸುವಿಕೆ ಮತ್ತು ಮೋಡದ ನಿರ್ಮಾಣಕ್ಕೆ ಏನಾಗಿದ್ದಾವೆ? ಇವು ಸಹಾಯಕವಾಗಿವೆ. ವಾಯುಮಂಡಲದಲ್ಲಿರುವ ನೀರಾವಿಯ ಮೋಡದ ನಿರ್ಮಾಣ ಹಾಗೂ ವೃಷ್ಟಿಗೆ ಕಾರಣವಾಗುವುದಲ್ಲದೆ ವಾಯುಮಂಡಲ ಶಾಖ ಮತ್ತು ಶಕ್ತಿಯಿಂದ ಏನು ಮಾಡ್ತೈತಿ? ಇದು ಕಾಪಾಡ್ಕೊಳ್ತೈತಿ. ವೃಷ್ಟಿ ಅಂದ್ರೇನು? ವೃಷ್ಟಿ ಅಂದರೆ ಇಲ್ಲಿ ಮಳೆ ಅಂತ ಅರ್ಥ. ಈಗ ವಾಯುಮಂಡಲದ ರಚನೆ. ವಾಯುಮಂಡಲ ಯಾವ ರೀತಿಯಾಗಿ ರಚನೆಯಾಗಿದೆ ಅಂತೇಳಿ, ವಾಯುಮಂಡಲವನ್ನು ಅದರ ಹಲವಾರು ಲಕ್ಷಣಗಳನ್ನು ಆಧರಿಸಿ ಐದು ಪದರಗಳಾಗಿ ವಿಂಗಡಿಸಲಾಗಿದೆ. ವಾಯುಮಂಡಲವನ್ನು ಏನು ಮಾಡಿದ್ದೀವಿ? ಅದರ ಲಕ್ಷಣಗಳ ಆಧಾರದ ಮೇಲೆ ಮುಖ್ಯವಾಗಿ ಐದು ಪದರಗಳಾಗಿ ಏನು ಮಾಡಿದ್ದೀವಿ? ವಿಂಗಡಣೆ ಮಾಡಿದ್ದೀವಿ. ಅವು ಯಾವ್ಯಾವ ಅಂತಂದರೆ ಪರಿವರ್ತನಾ ಮಂಡಲ ಆಗಿರ್ಬೋದು, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಅಯಾನು ಮಂಡಲ, ಬಾಹ್ಯ ಮಂಡಲ. ಇವು ಸೀರಿಯಲ್ ವೈಸ್ ಕೇಳ್ತಾರೆ, ನೆನ್ಪಿಟ್ಕೊಳ್ಬೇಕು. ಪರಿ ಈಗ ಅದರಲ್ಲಿ ಪರಿವರ್ತನಾ ಮಂಡಲ, ಇದಕ್ಕೆ ಇಂಗ್ಲೀಷ್ನಲ್ಲಿ ಟ್ರೋಪೋಸ್ಫಿಯರ್ ಅಂತೇಳಿ ಕರಿತೇವೆ. ಇದು ವಾಯುಮಂಡಲದ ಅತ್ಯಂತ ಕೆಳಪದರು. ಇದು ಸಮಭಾಜಕ ವೃತ್ತದ ಬಳಿ ಏನಾಗಿದೆ ಅಂತಂದರೆ ಹದಿನೆಂಟು ಕಿಲೋಮೀಟರ್ ಎತ್ತರದವರೆಗೆ ಕಂಡುಬರ್ತೈತೆ. ಸಮಭಾಜಕ ವೃತ್ತದಲ್ಲಿ ಇದು ಎಷ್ಟು ಕಿಲೋಮೀಟರ್ ಕಂಡುಬರ್ತೈತೆ? ಹದಿನೆಂಟು ಕಿಲೋಮೀಟರ್ ಕಂಡುಬರ್ತೈತೆ. ಧ್ರುವ ಪ್ರದೇಶಗಳ ಬಳಿ ಎಷ್ಟು? ಎಂಟು ಮೀಟರ್ ಕಂಡುಬರ್ತೈತೆ. ಈ ವಲಯದಲ್ಲಿಯೇ ಹವಾಮಾನದ ಉಷ್ಣಾಂಶ, ಒತ್ತಡ, ಮಾರುತಗಳು, ಮೋಡ, ಮಳೆ ಮುಂತಾದ ಅಂಶಗಳು ಏನಾಗ್ತವೆ ಇಲ್ಲಿ ಬದಲಾವಣೆಗೆ ಒಳಪಟ್ಟಿರ್ತವೆ. ಹಾಗಾಗಿ ಈ ವಲಯವನ್ನು ನಾವು ಪರಿವರ್ತನಾ ವಲಯ ಅಂತೇಳಿ ಕರಿತೀವಿ. ಹವಾಮಾನದ ಎಲ್ಲ ಬದಲಾವಣೆಗಳು ಕಂಡುಬರುವುದರಿಂದ ಈ ವಲಯದಲ್ಲಿ ಮಾತ್ರ, ಎಲ್ಲ ವಲಯ ಬಿಟ್ಟು ಈ ವಲಯದಲ್ಲಿ ಮಾತ್ರ ಏನು ಮಾಡ್ತವೆ? ಹವಾಗುಣದ ಎಲ್ಲ ಲಕ್ಷಣಗಳು ಇಲ್ಲಿ ಕಂಡುಬರ್ತವೆ. ಇಲ್ಲಿ ಎತ್ತರಕ್ಕೆ ಹೋದಂತೆ ಉಷ್ಣಾಂಶ ಮತ್ತು ಒತ್ತಡ ಏನಾಗ್ತದೆ ಅಂದರೆ ಕಡಿಮೆ ಆಗ್ತೈತೆ. ಇದು ಕೆಳಪದರ ಅಂತೇಳಿ ನಾವು ಕರಿತೀವಿ.
ವಾಯುಮಂಡಲದ ಅತ್ಯಂತ ಕೆಳಪದರು ಯಾವುದಂತೇಳಿ ಕೇಳ್ತಾರೆ. ಆವಾಗ ನಾವು ಪರಿವರ್ತನಾ ಮಂಡಲ ಅಥವಾ ಟ್ರೋಪೋಸ್ಫಿಯರ್ ಅಂತೇಳಿ ಹಾಕ್ಬೇಕು. ಇಂಗ್ಲೀಷಲ್ಲೂ ಕೇಳ್ಬೋದು, ಕನ್ನಡದಲ್ಲೂ ಕೇಳ್ಬೋದು. ಇವಾಗ ಎರಡನೇ ಮಂಡಲ ಯಾವುದಂತಂದರೆ ಸಮೋಷ್ಣ ಮಂಡಲ. ಇವು ಹೆಂಗೆ ಹಾಕ್ಕೊಳ್ಬೇಕಂದ್ರೆ ಹಿಂಗೆ ಹಾಕ್ಕೊಂಡ್ರೆ ಇದು ಪರಿವರ್ತನಾ ಮಂಡಲ, ಇದು ಸಮೋಷ್ಣ ಮಂಡಲ, ಇದು ಮಧ್ಯಂತರ ಮಂಡಲ, ಅಯಾನು ಮಂಡಲ, ಬಾಹ್ಯಮಂಡಲ. ಹೀಗೆ ಐದು ಮಂಡಲಗಳು ನಾವು ಹಾಕ್ಕೊಳ್ಬೇಕು. ಇವಾಗ ನಾವು ನೋಡ್ತಿರೋದು ಸಮೋಷ್ಣ ಮಂಡಲದ ಬಗ್ಗೆ ತಿಳ್ಕೊಳ್ಳೋಣ. ಸಮೋಷ್ಣ ಮಂಡಲ ಇಂಗ್ಲೀಷ್ನಲ್ಲಿ ಟ್ರೋಪೋಸ್ಫಿಯರ್ ಅಂತ ಕರಿತೀವಿ. ಇದು ವಾಯುಮಂಡಲದ ಎರಡನೇ ಪದರು. ವಾಯುಮಂಡಲದ ಎರಡನೇ ಪದರು ಯಾವುದಂದ್ರೆ ಅದು ಸಮೋಷ್ಣ ಮಂಡಲ. ಇದು ಐವತ್ತು ಕಿಲೋಮೀಟರ್ಗೆ ಹಬ್ಬಿರ್ತೈತೆ, ಐವತ್ತು ಕಿಲೋಮೀಟರಿಂದ ಕಂಡು ಬರ್ತೈತೆ. ಪರಿವರ್ತನಾ ಮಂಡಲದ ಮೇಲೆ ಇರ್ತದೆ ಇದು. ಹೇಳೋದಲ್ಲ ಪರಿವರ್ತನಾ ಮಂಡಲದ, ಇದು ಪರಿವರ್ತನಾ ಮಂಡಲ ಅಂದರೆ ಇದ್ರ ಮೇಲೆ ಇರೋದು ಸಮೋಷ್ಣ ಮಂಡಲ. ಈ ಪದರದಲ್ಲಿ ಓಜೋನ್ ಅನಿಲ ಅತ್ಯಂತ ಮುಖ್ಯವಾಗಿ ಕಂಡುಬರ್ತೈತೆ. ಓಜೋನ್ ಅನಿಲ ಕಂಡುಬರುವುದು ಯಾವ ವಲಯದಲ್ಲಿ ಅಂತ ಕೇಳಿದರೆ ಅದು ಸಮೋಷ್ಣ ಮಂಡಲದಲ್ಲಿ ಓಜೋನ್ ಅನಿಲ ಏನು ಮಾಡ್ತೈತೆ, ಕಂಡು ಬರ್ತೈತೆ. ಓಜೋನ್ ಅನಿಲ ಎಲ್ಲಿ ಕಂಡು ಬರ್ತದೆ ಅಂತೇಳಿ ಎಕ್ಸಾಮಲ್ಲಿ ಕೇಳಿದರೆ ವೆರಿ ಇಂಪಾರ್ಟೆಂಟ್ ಇದು. ಹಾಗಾದರೆ ಅದು ಕಂಡುಬರುವುದು ಸಮೋಷ್ಣ ಮಂಡಲದಲ್ಲಿ. ಸೂರ್ಯನಿಂದ ಬರುವಂಥ ಅತಿ ಅತಿ ನೇರಳೆ ಅಂದರೆ ಅಲ್ಟ್ರಾ ವೈ ಅಲ್ಟ್ರಾ ವೈಲೆಟ್ ಕಿರಣಗಳನ್ನು ಹೀರಿಕೊಂಡು ಭೂಮಿಯ ಮೇಲಿನ ಎಲ್ಲ ಜೀವರಾಶಿಗಳಿಗೆ ಏನು ಮಾಡ್ತದೆ ಇದು ರಕ್ಷಣೆಯನ್ನು ಕೊಡ್ತೈತೆ. ಯಾವುದು? ಓಜೋನ್ ಪದರು. ಈ ಪದರವು ಮೋಡ ಮತ್ತು ಇತರ ಎಲ್ಲ ಬಗೆಯ ಹವಾಮಾನದ ಅಂಶಗಳಿಂದ ಮುಕ್ತವಾಗಿರುವುದು. ಇದರಿಂದ ಈ ಪದರದಲ್ಲಿ ಜೆಟ್ ವಿಮಾನಗಳು ಹಾರಾಡಲು ಸೂಕ್ತವಾಗಿದೆ. ಇಲ್ಲಿ ಮೂರ್ನಾಲ್ಕು ಪ್ರಶ್ನೆ ಆಗ್ತವೆ ಇದು ಒಂದೇ ಮಂಡಲದಲ್ಲಿ. ವಾಯುಮಂಡಲದ ಎರಡನೇ ಪದರ ಯಾವುದಂದರೆ ಅದು ಸಮೋಷ್ಣ ಮಂಡಲ. ಇದು ಎಷ್ಟು ಕಿಲೋಮೀಟರ್ಗೆ ಹಬ್ಬಿದೆ ಅಂದರೆ ಅದು ಐವತ್ತು ಕಿಲೋಮೀಟರ್ವರೆಗೆ. ಇದೊಂದು ಕ್ವಶನ್ ಆಗುತ್ತೆ. ಮತ್ತು ಓಜೋನ್ ಅನಿಲ ಕಂಡುಬರೋದು ಎಲ್ಲಂತ ಕೇಳಿದ್ರೆ ಅದು ಸಮೋಷ್ಣ ಮಂಡಲದಲ್ಲಿ. ಸೂರ್ಯನಿಂದ ಬರುವ ಅತಿ ಅತಿ ನೇರಳೆ ಕಿರಣಗಳನ್ನು ಹೀರಿಕೊಂಡು ಭೂಮಿಗೆ ಜೀವರಾಶಿಗಳು ರಕ್ಷಿಸುವಂಥ ಅಂದರೆ ಅಲ್ಟ್ರಾ ವೈಲೆಟ್ ಕಿರ ಕಿರಣಗಳು ಎಲ್ಲಿ ಬರ್ತದೆ ಅಂತ ಕೇಳಿದ್ರೆ ಅದು ಸಮೋಷ್ಣ ಮಂಡಲದಲ್ಲಿ ಕಂಡು ಬರ್ತೈತಿ. ಜೆಟ್ ವಿಮಾನಗಳಿಗೆ ಹಾರಾಡಲು ಸೂಕ್ತವಾದ ಮಂಡಲ ಯಾವುದಂದರೆ ಅದು ಕೂಡ ಸಮೋಷ್ಣ ಮಂಡಲ. ಇವೆಲ್ಲ ಯಾವ್ಯಾವ ಮಂಡಲದಲ್ಲಿ ಯಾವ್ಯಾವ ಬರ್ತವೆ ಅಂತೇಳಿ ನಾವು ನೆನ್ಪಿಟ್ಕೊಳ್ಬೇಕು ಚೆನ್ನಾಗಿ. ಇವಾಗ ಮಧ್ಯಂತರ ಮಂಡಲ, ಮೂರನೇ ಮಂಡಲನೇ ಯಾವುದು? ಮಧ್ಯಂತರ ಮಂಡಲ. ಇದು ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಇದು ಮಧ್ಯಂತರ ಮಂಡಲ. ಇಂಗ್ಲೀಷಲ್ಲಿ ಇದಕ್ಕೆ ಏನಂತೀವಿ? ಮೆಸೋಸ್ಪಿಯರ್ ಅಂತೇಳಿ ಕರಿತೀವಿ.
ಇದು ಸಮೋಷ್ಣ ಮಂಡಲದ ಮೇಲಿರ್ತದ. ಇದು ಎಷ್ಟಪ್ಪ ಇರ್ತದ, ಎಷ್ಟು ಕಿಲೋಮೀಟರ್ ಎತ್ತರದಲ್ಲಿ ಇದೆ ಅಂತಂದರೆ ಇದು ಎಂಬತ್ತು ಕಿಲೋಮೀಟರ್ ಎತ್ತರದವರೆಗೆ ಕಂಡುಬರ್ತೈತೆ. ಈ ವಲಯದಲ್ಲಿ ಎತ್ತರಕ್ಕೆ ಹೋದಂತೆ ಉಷ್ಣಾಂಶ ಏನಾಗ್ತೈತೆ, ಕಡಿಮೆ ಆಗ್ತೈತೆ. ಈ ಪದರು ವಾಯುಮಂಡಲದ ಅತಿ ಶೀತ ಉಷ್ಣಾಂಶ ಅಂತೇಳಿ ಕರಿತೀವಿ. ಅತಿ ಶೀತ ಹೊಂದಿರುವಂತಹ ಮಂಡಲ ಯಾವುದಂತಂದರೆ ಅದು ಮಧ್ಯಂತರ ಮಂಡಲ. ನೆಕ್ಸ್ಟ್ ಬರೋದು ಉಷ್ಣತಾ ಮಂಡಲ. ಇದು ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ ಆಗಿ ಮೇಲೆ ಉಷ್ಣತೆ ಮಂಡಲ. ಇದು ಎಷ್ಟು, ಇದು ನಾಲ್ಕನೇದು ಕಂಡುಬರ್ತೈತೆ. ಇದಕ್ಕೆ ಇಂಗ್ಲೀಷ್ನಲ್ಲಿ ಥರ್ಮೋಸ್ಫಿಯರ್ ಅಂತೇಳಿ ಕರಿತೀವಿ. ಮಧ್ಯಂತರ ಮಂಡಲದ ನಂತರ ಉಷ್ಣತಾ ಮಂಡಲ ಕಂಡುಬರ್ತೈತೆ. ಈ ಪದರದಲ್ಲಿ ಉಷ್ಣಾಂಶವು ತೀವ್ರವಾಗಿ ಹೆಚ್ಚಾಗ್ತೈತೆ. ಈ ಪದರದಲ್ಲಿನ ಅತ್ಯಧಿಕ ಉಷ್ಣಾಂಶದ ಪರಿಣಾಮವಾಗಿ ಅನಿಲದ ಅಣುಗಳು ಏನಾಗ್ತವೆ, ಅಯಾನುಗಳಾಗಿ ಪರಿವರ್ತನೆ ಹೊಂದುತ್ತವೆ. ಅದರಿಂದ ಈ ವಲಯವನ್ನು ಏನಂತ ಕರಿತೀವಿ ನಾವು ಅಂದರೆ ಅಯಾನು ಮಂಡಲ ಅಂತೇಳಿ ಕರಿತೀರಿ. ಅಯಾನ ಮಂಡಲ ಅಂತಲೂ ಹೇಳ್ಬೋದು, ಉಷ್ಣತಾ ಮಂಡಲ ಅಂತ ಹೇಳ್ಬೋದು, ಥರ್ಮೋಸ್ಫಿಯರ್ ಅಂತಾರ ಹೇಳ್ಬೋದು. ಅಯಾನು ಮಂಡಲಕ್ಕೆ ಏನಂತ ಹೆಸರು, ಉಷ್ಣತಾ ಮಂಡಲ. ಈ ಅಯಾನುಗಳು ಭೂಮಿಯ ಪ್ರಸ್ ಅಂದರೆ ಭೂಮಿಯಲ್ಲಿ ಪ್ರಸಾರಗೊಂಡ ರೇಡಿಯೋ ತರಂಗಗಳನ್ನು ಪುನಃ ಭೂಮಿಗೆ ಕಡೆಗೆ ಏನು ಮಾಡ್ತೈತೆ, ಪ್ರತಿಫಲಿಸುವಂತೆ ಮಾಡ್ತೈತೆ. ಅಂದರೆ ಭೂಮಿಯಿಂದ ಪ್ರಸಾರಗೊಂಡ ರೇಡಿಯೋ ತರಂಗಗಳು ಮತ್ತೆ ಪುನಃ ಏನು ಮಾಡ್ತಾವೆ, ಭೂಮಿಗೆ ಬರುತ್ತವೆ. ಆ ಆ ಪರ ಆ ಪ್ರಸಂಗ ಕಂಡು ಬರುವಂಥ ಮಂಡಲ ಯಾವುದಂತ ಕೇಳ್ತಾರೆ, ಅದು ಉಷ್ಣತಾ ಮಂಡಲ. ಇವಾಗ ನೆಕ್ಸ್ಟ್ ಐದನೇದು ಬಾಹ್ಯಮಂಡಲ. ಬ ಬಾಹ್ಯಮಂಡಲವು ವಾಯುಮಂಡಲದ ಅತ್ಯಂತ ಮೇಲಿನ ಪದರಾಗಿದೆ. ಅಂದರೆ ವಾಯುಮಂಡಲದ ಮೇಲಿಂದ ಬಂದರೆ ಇದು ಮೇಲ್ಪದರು. ಈ ಪದರಲ್ಲಿ ವಾಯುಮಂಡಲದ ಘಟಕಾಂಶಗಳು ಏನಾಗ್ತವೆ ಅಂದರೆ ವಿರಳವಾಗಿರ್ತವೆ, ಅಂದರೆ ಕಡಿಮೆ ಇರ್ತವೆ ಇಲ್ಲಿ, ಮತ್ತು ಒತ್ತಡ ಕೂಡ ಕಡಿಮೆ ಇರ್ತೈತೆ. ಹೀಗೆ ಐದು ಮಂಡಲ ಏನು ಮಾಡ್ತವೆ, ಕಂಡು ಬರ್ತವೆ. ಈ ಐದು ಮಂಡಲ ಬಗ್ಗೆ ನಮಗೇನಿರಬೇಕು, ಚೆನ್ನಾಗಿ ತಿಳ್ಕೊಂಡಿರಬೇಕು. ಈಗ ವಾಯುಮಂಡಲದ ಒಂದು ಇಲ್ಲಿ ಚಿತ್ರಗಳು ಅಂದರೆ ಸ್ತರಗಳು ಸ್ತರಗಳು ಕೊಟ್ಟಿದ್ದಾರೆ. ಹೇಗೆ ಹೆಂಗೆ ಯಾವ್ಯಾವ ಫಸ್ಟ್ ಬರ್ತವೆ, ಯಾವ್ಯಾವ ಬರ್ತವೆ, ಯಾರು ಯಾವ್ಯಾವ ಮಂಡಲದಲ್ಲಿ ಏನೇನು ಕಂಡು ಬರ್ತೈತೆ ಅಂತ ಹೇಳಿ ಚಿತ್ರಣ ಕೊಟ್ಟಿದ್ದಾರೆ. ಇದು ವಾಯುಮಂಡಲದ ಸ್ತರಗಳು. ಇದು ಏನಪ್ಪ ಅಂತಂದರೆ ಇದು ಭೂಮಿ. ಇಲ್ಲಿ ಕಂಡು ಬರುವಂಥದ್ದು ಇಷ್ಟು, ಇಲ್ಲಿಂದ ಇಲ್ಲಿಗೆ ಇಷ್ಟು ಏನು ಬರ್ತದೆ, ಇದು ಪರಿವರ್ತನಾ ಮಂಡಲ. ಇದೇನಾಗಿದೆ ಅಂದರೆ ಇದು ಧ್ರುವ ಪ್ರದೇಶ, ಇದು ಸಮಭಾಜಕೃತ ಪ್ರದೇಶ. ಇಲ್ಲಿ ಹದಿನೆಂಟು ಕಿಲೋಮೀಟ್ರ್, ಇಲ್ಲಿ ಎಂಟು ಕಿಲೋಮೀಟ್ರ್ ಕಂಡು ಬರ್ತೈತೆ. ಎತ್ತರಕ್ಕೆ ಹೋದಂತೆ ಇಲ್ಲಿ ಏನಾಗುತ್ತೆ, ಉಷ್ಣಾಂಶ ಹೆಚ್ಚುತ್ತದೆ, ಕಡಿಮೆ ಆಗ್ತದೆ ಅಂದರೆ ಇಲ್ಲಿ ಕಡಿಮೆ ಆಗ್ತೈತೆ. ಈ ವಾಯುಮಂಡಲದ ಏನ ಏನಾಗ್ತದೆ ಅಂದರೆ ಎಲ್ಲ ಅಂಶಗಳಲ್ಲಿ ಬದಲಾವಣೆ ಹೋಗ್ತವೆ. ಅಂದರೆ ಗಾಳಿ, ಮಳೆ, ಮೋಡ ಎಲ್ಲ ಏನು ಮಾಡ್ತವೆ ಈ ವಾತಾವರಣದಲ್ಲಿ ಕಂಡು ಬರೋದರಿಂದ ಇದಕ್ಕೆ ಪರಿವರ್ತನಾ ಮಂಡಲ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬರುವಂಥದ್ದು ಸಮೋಷ್ಣ ಮಂಡಲ. ಸಮೋಷ್ಣ ಮಂಡಲ ಇಲ್ಲಿಂದ ಹಿಡ್ಕೊಂಡು ಇಲ್ಲಿ ಗಂಟೆ ಏನಾಗುತ್ತೆ ಕಂಡು ಬರ್ತೈತೆ. ಇಲ್ಲಿ ಸಮೋಷ್ಣ ಮಂಡಲದಲ್ಲಿ ಏನಾಗ್ತದೆ ಅಂತಂತಂದರೆ ಎತ್ತರಕ್ಕೆ ಹೋದಂತೆ ಉಷ್ಣಾಂಶ ಹೆಚ್ಚಾಗುತ್ತದೆ. ಇಲ್ಲಿ ಪರಿವರ್ತನಾ ಮಂಡಲದಲ್ಲಿ ಎತ್ತರಕ್ಕೆ ಹೋದರೆ ಕಡಿಮೆ ಆಗ್ತದೆ, ಆದರೆ ಇಲ್ಲಿ ಏನಾಗುತ್ತಂತೆ ಹೆಚ್ಚಾಗ್ತದಂತೆ. ಓಜೋನ್ ಮಂಡಲ ಕೂಡ ಇಲ್ಲಿ ಎಲ್ಲಿ ಕಂಡು ಬರ್ತೈತೆ, ಇಲ್ಲೇ ಕಂಡು ಬರ್ತೈತೆ. ಮತ್ತು ಅಲ್ಟ್ರಾವೈಲೆಟ್ ಕಿರಣಗಳು ಕೂಡ ಇಲ್ಲೇ ಬರ್ತೈತೆ. ಅದಕ್ಕೆ ಇವು ನೆನ್ಪಿಟ್ಕೋಬೇಕು. ಮೂರನೇ ಮಂಡಲ ಯಾವುದಪ್ಪ ಅಂದರೆ ಅದು ಮಿಸೋಸ್ಪಿಯರ್, ಅದು ಇಷ್ಟಿಲ್ಲಿ ಕಂಡು ಬರ್ತೈತೆ. ಈ ಧೂಮಕೇತು ಮತ್ತು ಧೂಮಕೇತುಗಳ ಮಧ್ಯಂತರ ಮಂಡಲ ಇದಾಗಿದೆ. ಇವು ನೆಕ್ಸ್ಟ್ ಬರುವಂಥದ್ದು ಅಯಾನು ಮಂಡಲ. ಅಂದರೆ ಭೂಮಿಯಲ್ಲಿ ಪ್ರಸಾರಗೊಂಡ ರೇಡಿಯೋ ತರಂಗಗಳು ಪುನಃ ಭೂಮಿಗೆ ಬರ್ತವೆ. ಅದು ಕಂಡುಬರುವಂಥದ್ದು ಉಷ್ಣತಾ ಮಂಡಲದಲ್ಲಿ. ಧೂಮಕೇತುಗಳು ಇವೆಲ್ಲ ಏನಾಗುತ್ತೆ ಅಂದರೆ ಈ ಮಂಡಲದಲ್ಲಿ ಕಂಡುಬರ್ತೈತೆ. ಇದು ಎತ್ತರಕ್ಕೆ ಹೋದಂತೆ ಉಷ್ಣಾಂಶ ಏನಾಗುತ್ತೆ, ಹೆಚ್ಚಾಗುತ್ತೆ. ಅಯಾನು ಮಂಡಲದಲ್ಲೂ ಹೆಚ್ಚಾಗ್ತೈತೆ ಮತ್ತು ಸಮೋಷ್ಣ ಮಂಡಲದಲ್ಲೂ ಹೆಚ್ಚಾಗ್ತೈತೆ. ಅದೇ ರೀತಿ ಮಿಸೋಸ್ಪಿಯರಲ್ಲಿ ಮತ್ತು ಪರಿವರ್ತನಾ ಮಂಡಲದಲ್ಲಿ ಏನಾಗುತ್ತೆ ಅಂದರೆ ಕಡಿಮೆ ಆಗ್ತೈತೆ. ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು. ಈಗ ಹವಾಮಾನದ ಘಟಕಾಂಶಗಳು. ಹವಾಮಾನದಲ್ಲಿ ಯಾವ್ಯಾವ ಘಟಕಾಂಶಗಳು ಬರ್ತಾವಂತಂದರೆ ಉಷ್ಣತ, ಉಷ್ಣಾಂಶ, ಒತ್ತಡ, ಮಾರುತಗಳು, ತೇವಾಂಶ, ಮೋಡ, ಮಳೆ. ಇದು ಎಕ್ಸಾಂಪಲ್ ಕೇಳ್ಬೋದು. ಹವಾಮಾನದ ಘಟಕ ಘಟಕಾಂಶಗಳು ಯಾವ್ಯಾವ ಅಂದರೆ ಉಷ್ಣಾಂಶ ಇರ್ತೈತೆ, ಅಲ್ಲಿ ಒತ್ತಡ ಇರ್ತೈತೆ, ಮಾರುತಗಳಿರ್ತವೆ ಅಂದರೆ ಗಾಳಿ ಇರ್ತೈತೆ, ತೇವಾಂಶ ಇರ್ತೈತೆ, ತಂಪಿರ್ತೈತೆ ಅಂತ ಅರ್ಥ. ಮೋಡ, ಮಳೆ ಇತ್ಯಾದಿ ಅಂಶಗಳನ್ನ ಮಾಡ್ತವೆ ಈ ಘಟಕಾಂಶದ ಅಂಶಗಳಾಗಿ ಕಂಡುಬಂದಿವೆ. ಒಂದು ಸ್ಥಳದಲ್ಲಿ ನಿಗದಿತ ಸಮಯದಲ್ಲಿ, ಒಂದು ಸ್ಥಳ ಇರುತ್ತೆ, ಅಲ್ಲಿ ಒಂದು ನಿಗದಿತ ಸಮಯದಲ್ಲಿ ಏನಾಗುತ್ತಂತೆ ಕಂಡುಬರುವ ವಾಯುಗುಣದ ಪರಿಸ್ಥಿತಿಗೆ, ಅಂದರೆ ವಾಯುಮಂಡಲದಲ್ಲಿ ಕಂಡುಬರುವಂಥ ಒಂದು ಪರಿಸ್ಥಿತಿಗೆ ಏನಂತ ಕರಿತೀವಿ, ಹವಾಮಾನ ಅಂತೇಳಿ ಕರಿತೀವಿ. ಒಂದು ಸ್ಥಳದಲ್ಲಿ ಒಂದು ನಿಗದಿತ ಸಮಯದಲ್ಲಿ ಕಂಡುಬರುವ ವಾಯುಮಂಡಲದ ಪರಿಸ್ಥಿತಿಗೆ ಹವಾಗುಣ ಅಂತ ಕರೆದರೆ, ಒಂದು ಸ್ಥಳದಲ್ಲಿ ನಿಗದಿತ ಸಮಯದಲ್ಲಿ ದೀರ್ಘಾವಧಿಯವರೆಗೆ ಕಂಡುಬರುವಂತಹ ಪರಿಸ್ಥಿತಿಗೆ ಏನಂತೀವಿ ನಾವು ಅಂತಂದರೆ ಅದು ವಾಯುಗುಣ ಅಂತೇಳಿ ಕರಿತೀವಿ. ವಾಯುಗುಣ ಏನಾಗುತ್ತೆ, ದೀರ್ಘವಾಗಿರುತ್ತೆ. ಹವಾಗುಣ ಏನಾಗಿರುತ್ತೆ ಅಂದರೆ ಒಂದು ಸ್ವಲ್ಪ ಸಮಯದವರೆಗೆ ಕಂಡು ಬರ್ತೈತೆ. ಇವಾಗ ಉಷ್ಣಾಂಶ. ಭೂಮಿಯು ಪಡೆಯುವ ಎಲ್ಲ ಶಕ್ತಿಗೂ ಮೂಲ ಯಾರಪ್ಪ ಅಂತಂದರೆ ಅದು ಸೂರ್ಯ. ಭೂಮಿಯು ಸೂರ್ಯನಿಗೆ ಪಡೆಯುವ ಶಾಖವನ್ನು ಏನಂತೀವಿ ನಾವು, ಸೂರ್ಯಜನ್ಯ ಶಾಖ ಅಂತೇಳಿ ಕರಿತೀವಿ.
ಅದರಿಂದ ಸೂರ್ಯನಿಂದ ಬರುವ ವಿಕಿರಣ ಎಂದಾಗುತ್ತದೆ. ವಾಯುಮಂಡಲದ ಉಷ್ಣಾಂಶವನ್ನು ಉಷ್ಣತಾ ಮಾಪಕದಲ್ಲಿ ಅಳಿತೀವಿ. ಸೆಂಟಿಗ್ರೇಡ್ ಅಥವಾ ಫ್ಯಾರನ್ಹೀಟ್ ಉಷ್ಣತಾ ಮಾಪಕಗಳನ್ನು ಉಷ್ಣಾಂಶವನ್ನು ಅಳೆಯಲು ಬಳಸುವರು. ಉಷ್ಣಾಂಶದ ಮೇಲೆ ಪ್ರಭಾವವನ್ನು ಬೀರುವ ಅಂಶಗಳು ಯಾವ್ಯಾವಪ್ಪ ಅಂತಂದರೆ ಅದು ಅಕ್ಷಾಂಶ, ಒಂದು ಸ್ಥಳದ ಎತ್ತರ, ಸಮುದ್ರದಿಂದ ಇರುವ ದೂರ, ಮಾರುತಗಳು, ಸಾಗರ ಪ್ರವಾಹಗಳು, ಮೋಡಗಳು, ಮಳೆ ಇತ್ಯಾದಿ ಅಂಶಗಳೇನಾಗುತ್ತೆ ಇಲ್ಲಿ ಉಷ್ಣಾಂಶದಲ್ಲಿ ಕಂಡುಬರ್ತೈತೆ, ಉಷ್ಣತದಲ್ಲಿ ಕಂಡುಬರ್ತೈತೆ. ಈಗ ಉಷ್ಣಾಂಶದ ಸಾಮಾನ್ಯ ಇಳಿಕೆಯ ಪ್ರಮಾಣ. ನಾವು ಎತ್ತರಕ್ಕೆ ಹೋದಂತೆ ಅನಿಲಗಳ ಪ್ರಮಾಣ ಏನಾಗುತ್ತೆ ಅಂದರೆ ಕಡಿಮೆ ಆಗ್ತಾ ಹೋಗ್ತೈತೆ. ಸಾಂದ್ರತೆ ಕೂಡ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗ್ತೈತೆ, ಉಷ್ಣಾಂಶ ಕಡಿಮೆ ಆಗ್ತೈತೆ. ಇದನ್ನು ಉಷ್ಣಾಂಶದ ಸಾಮಾನ್ಯ ಇಳಿಕೆ ಪ್ರಮಾಣ ಅಂತೇಳಿ ಕರಿತೀವಿ. ಇದು ಪ್ರತಿ ಸಾವಿರ ಮೀಟರ್ಗಳ ಎತ್ತರಕ್ಕೆ ಏನಾಗುತ್ತೆ ಅಂತಂದರೆ ಸಿಕ್ಸ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಅಥವಾ ಒಂದುನೂರ ಅರವತ್ತೈದು ಮೀಟರ್ಗೆ ಏನಾಗುತ್ತೆ ಅಂತಂದರೆ ಒಂದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಏನಾಗುತ್ತೆ ಕಡಿಮೆ ಆಗ್ತಾ ಹೋಗ್ತೈತೆ. ಉಷ್ಣಾಂಶ ವಿಪರ್ಯಾಸ. ಕೆಲವು ವಿಶೇಷ ಸನ್ನಿವೇಶಗಳಲ್ಲಿ ವಾಯುಮಂಡಲದಲ್ಲಿ ಎತ್ತರಕ್ಕೆ ಹೋದಂತೆ ಏನಾಗ್ತೈತೆ, ಉಷ್ಣಾಂಶ ಕಡಿಮೆಯಾಗುವ ಬದಲು ಮತ್ತಿಷ್ಟು ಏನಾಗುತ್ತೆ ಹೆಚ್ಚಾಗುತ್ತಾ ಹೋಗುತ್ತೈತೆ. ಇಂತಹ ಪರಿಸ್ಥಿತಿಗೆ ಏನಂತ ಕರಿತೀವಿ ಅಂತಂತಂದರೆ ಅದು ಉಷ್ಣಾಂಶದ ವಿಪರ್ಯಾಸ ವಿಪರ್ಯಾಯ ಅಂಥೇಳಿ ಕರಿತೀವಿ. ಇದು ಪರ್ವತಗಳ ಕಣಿವೆ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂದರೆ ಇದು ಕಂಡುಬರ್ತೈತೆ. ಇದಕ್ಕೆ ಕಾರಣ ಏನು ಏನಂತಂದರೆ ಉಷ್ಣಾಂಶ ವಿಪರ್ಯಾಸ ಆಗಲಿಕ್ಕೆ ಏನೇನು ಕಾರಣಗಳಂದರೆ ದೀರ್ಘಾವಧಿಯ ರಾತ್ರಿ, ಮೋಡರಹಿತ ಶುಭ್ರ ಆಕಾಶ. ಇದಕ್ಕೆ ಮುಖ್ಯ ಉಷ್ಣಾಂಶ ವಿಪರ್ಯಾಸ ಆಗಲಿಕ್ಕೆ ಮುಖ್ಯ ಕಾರಣ ಏನಂತಂದರೆ ರಾತ್ರಿ ಮೋಡರಹಿತ ಶುಭ್ರ ಆಕಾಶ, ಒಣಗಾಳಿ, ಮಾರುತರಹಿತ ಮತ್ತು ಹಿಮಾವೃತ ಪ್ರದೇಶಗಳ ಮೇಲ್ಭಾಗದಲ್ಲಿ ಏನಾಗುತ್ತೆ ಅಂದರೆ ಇದು ಉಷ್ಣಾಂಶ ವಿಪರ್ಯಾಸ ಕಂಡುಬರ್ತೈತೆ. ಉಷ್ಣಾಂಶದ ವಲಯಗಳು. ಈ ಮೇಲ್ಮೈಯನ್ನು ಸೂರ್ಯಜನ್ಯ ಶಾಖದ ಆಧಾರದ ಮೇಲೆ ಭೂಮಿಯನ್ನು ನಾವೇನು ಮಾಡಿದೀವಿ ಅಂದರೆ ಉಷ್ಣಾಂಶ ವಲಯಗಳಾಗಿ ವಿಂಗಡಿಸಿದ್ವಿ. ಅವು ಯಾವ್ಯಾವು ಅಂತಂತಂದರೆ ಉಷ್ಣವಲಯ, ಇದು ಹೆಚ್ಚು ಉಷ್ಣಾಂಶ ಇರುವಂಥ ವಲಯ, ಅದಕ್ಕೆ ಉಷ್ಣವಲಯ ಅಂತ ಕರಿತೀವಿ. ಈ ವಲಯದಲ್ಲಿ ಉಷ್ಣಾಂಶ ಏನಾಗುತ್ತೆ ಅಂದರೆ ಸೌರಶಾಖ ಹೆಚ್ಚು ಕಂಡು ಬರ್ತೈತೆ. ಜೀರೋ ಡಿಗ್ರಿ ಅಕ್ಷಾಂಶ ಸಮಭಾಜಕ ವೃತ್ತ ವೃತ್ತದಿಂದ ಅರ್ಕಾಟಿಕ್ ಅಂದರೆ ಕರ್ಕಾಟಿಕ್ ಸಂಕ್ರಾಂತಿ ವೃತ್ತ ಏನಾಗುತ್ತೆ ಇಪ್ಪತ್ತ್ಮೂರುವರೆ ಮೇಲ್ಗಡೆ ಬರುತ್ತೆ, ಅಂದರೆ ಉತ್ತರಕ್ಕೆ ಬರ್ತೈತೆ. ಮಕರ ಸಂಕ್ರಾಂತಿ ವೃತ್ತದವರೆಗೆ ಏನಾಗುತ್ತೆ ಇದು ದಕ್ಷಿಣದಲ್ಲಿ ಕಂಡು ಬರ್ತೈತೆ. ಈ ವಲಯವು ಸೂರ್ಯನ ನೇರವಾದ ಕಿರಣಗಳನ್ನು ಪಡೆಯುವುದು, ಸೂರ್ಯನಿಂದ ಬರುವಂಥ ನೇರವಾದ ಕಿರಣಗಳು ಏನು ಮಾಡುತ್ತೆ ಇದು ಪಡಿತೈತೆ.
ಇದು ಭೂಮಿ, ಇದು ಸಮಭಾಜಕ ವೃತ್ತ, ಇದು ಇಪ್ಪತ್ತ್ಮೂರುವರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇದು ಇಪ್ಪತ್ತ್ಮೂರುವರೆ ಮಕರ ಸಂಕ್ರಾಂತಿ ವೃತ್ತ. ನೋಡ್ಕೊಳ್ಳಿ ಇದು. ಇವಾಗ ಸಮಶೀತೋಷ್ಣ ಮಂಡಲ, ಸಮಶೀತೋಷ್ಣ ವಲಯ, ಟೆಂಪ್ರೇಚರ್ ಝೋನ್. ಈ ವಲಯದಲ್ಲಿ ಉಷ್ಣಾಂಶ ಏನಾಗುತ್ತೆ ಅಂದರೆ ಅತಿ ಕ ಅತಿ ಹೆಚ್ಚಾಗ್ಬೋದು ಅಥವಾ ಅತಿ ಕಡಿಮೆ ಇರದೆ ಸಮತೋಲನ ಇರ್ತದೆ. ಅಂದರೆ ಅತಿ ಹೆಚ್ಚು ಇರಲ್ಲ, ಅತಿ ಕಡಿಮೆನೂ ಇರಲ್ಲ, ಸಮವಾಗಿರ್ತೈತಿ. ಇದು ಉತ್ತರಾರ್ಧಗೋಳದಲ್ಲಿ ಉತ್ತರದಿಂದ ಅರವತ್ತಾರು ಡಿಗ್ರಿ ಉತ್ತರದವರೆಗೆ ಏನು ಬರ್ತೈತೆ, ಇದು ಕಂಡು ಬರ್ತೈತೆ. ಅಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತದಿಂದ ಆರ್ಟಿಕ್ ವೃತ್ತದವರೆಗೆ ಕಂಡು ಬರ್ತೈತಿ. ಅದೇ ರೀತಿ ದಕ್ಷಿಣಾರ್ಧಗೋಳದಲ್ಲಿ ಇಪ್ಪತ್ತ್ಮೂರು ದಕ್ಷಿಣದಿಂದ ಅರವತ್ತಾರೂವರೆ ಅರವತ್ತಾರೂವರೆ ಡಿಗ್ರಿ ಏನಾಗುತ್ತೆ ದಕ್ಷಿಣವರೆಗೆ, ಅಂದರೆ ಮಕರ ಸಂಕ್ರಾಂತಿ ವೃತ್ತದಿಂದ ಅಂಟಾರ್ಟಿಕ್ ವೃತ್ತದವರೆಗೆ ಈ ಸಮೋಷ್ಣ ಸಮಶೀತೋಷ್ಣ ಮಂಡಲ ಕಂಡು ಬರ್ತೈತೆ. ಇವಾಗ ಮೂರನೇ ವಲಯ ಯಾವುದಪ್ಪ ಅಂತಂದರೆ ಅದು ಶೀತ ವಲಯ. ಇದು ಅತ್ಯಂತ ಶೀತ ಪ್ರದೇಶದಲ್ಲಿ ಕಂಡು ಬರ್ತೈತೆ. ಇದು ಅರವತ್ತು ಅರವತ್ತಾರೂವರೆ ಡಿಗ್ರಿ ಏನಾಗುತ್ತೆ ಅಂದರೆ ಆರ್ಟಿಕ್ ವೃತ್ತ ಕಂಡು ಬರ್ತದೆ. ಅಂದರೆ ಉತ್ತರಕ್ಕೆ ಎಂಬತ್ತು ಡಿಗ್ರಿ ಉತ್ತರ ಧ್ರುವದಿಂದ ಈ ದಕ್ಷಿಣ ಧ್ರುವದೊಳಗೆ ಏನಾಗುತ್ತೆ ಅಂದರೆ ಅರವತ್ತಾರು ಡಿಗ್ರಿ ದಕ್ಷಿಣದಿಂದ ಅಂಟಾರ್ಟಿಕ್ ವೃತ್ತ ಅಂದರೆ ನೈಂಟಿ ಡಿಗ್ರಿ ದಕ್ಷಿಣ ಧ್ರುವದವರೆಗೆ ಇದು ಕಂಡು ಬರ್ತೈತೆ. ಈ ವಲಯದಲ್ಲಿ ಸೂರ್ಯನ ಕಿರಣಗಳೇನಾಗುತ್ತೆ ಅತ್ಯಂತ ಓರೆಯಾಗಿ ಬೀಳುವುದರಿಂದ ಉಷ್ಣಾಂಶ ಅತಿ ಕಡಿಮೆ ಇದೆ. ಇಲ್ಲಿ ಬೇಸಿಗೆಯಲ್ಲಿ ಉಷ್ಣಾಂಶ ಸ್ವಲ್ಪ ಹೆಚ್ಚಾಗುತ್ತದೆ ಮತ್ತು ಚಳಿಗಾಲದಲ್ಲಿ ಉಷ್ಣಾಂಶ ಏನಾಗುತ್ತೆ ಕಡಿಮೆ ಆಗ್ತೈತೆ. ಮೂರನೇ ಮಂಡಲನೇ ಯಾವುದಪ್ಪ ಅಂತಂದರೆ ಅದು ಸಮೋಷ್ಣ ರೇಖೆ. ಒಂದೇ ಪ್ರಮಾಣದ ಉಷ್ಣಾಂಶವನ್ನು ಹೊಂದಿರುವ ಸ್ಥಳಗಳನ್ನು ಸೇರಿಸುವಂಥ ಎಳೆಯಬಹುದಾದ ರೇಖೆಗಳಿಗೆ ಏನಂತೀವಿ, ಸಮೋಷ್ಣ ರೇಖೆಗಳಂತ ಕರಿತೀವಿ. ಇವುಗಳನ್ನು ಗ್ಲೋಬ್ ಅಥವಾ ಗೋಳ ಅಥವಾ ಭೂಪಟದ ಮೇಲೆ ಯಾವುದಾದ್ರೂ ಒಂದು ಭಾಗದ ಉಷ್ಣಾಂಶವನ್ನು ಹಂಚಿಕೆಯನ್ನು ತೋರಿಸಲು ಈ ಸಮೋಷ್ಣ ರೇಖೆ ಏನಾಗುತ್ತೆ ಅಂದರೆ ಬಳಕೆಯಾಗ್ತೈತೆ. ನಿಮಗಿದು ತಿಳಿದಿರಲಿ, ಇದು ಇಂಥವು ಇಂಪಾರ್ಟೆಂಟ್ ಇರ್ತವೆ, ನೆನ್ಪಿಟ್ಕೋಬೇಕು. ಆಫ್ರಿಕಾ ಖಂಡದ ಲಿಬಿಯಾ ಪ್ರದೇಶದಲ್ಲಿನ ಆಲ್ ಜಿಜಿಯಾ ಪ್ರಪಂಚದಲ್ಲಿ ಅತಿ ಹೆಚ್ಚು ಉಷ್ಣಾಂಶವನ್ನು ಏನು ಮಾಡಿದವನು ದಾಖಲೆ ಮಾಡಿದ ಆಲ್ ಅಜೀಜಿಯಾ ಎಂಬಾತನು. ಭಾರತದಲ್ಲಿ ರಾಜಸ್ಥಾನದ ಗಂಗಾನಗರು ಬೇಸಿಗೆಯಲ್ಲಿ ಅತ್ಯಂತ ಗರಿಷ್ಠ ಉಷ್ಣಾಂಶ ಉಷ್ಣಾಂಶವನ್ನು ದಾಖಲಿಸಿದೆ. ಅದು ಎಷ್ಟಂದರೆ ಐವತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಷ್ಟು ದಾಖಲಾಗಿದೆ. ಮತ್ತು ಜಮ್ಮು ಕಾಶ್ಮೀರದ ಲೇಹ್ ಪ್ರದೇಶವು ಚಳಿಗಾಲದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಿಸಿದೆ. ಅದು ಎಷ್ಟಂತಂದರೆ ಸರಾಸರಿ ಹತ್ತು ಡಿಗ್ರಿ ಸೆಲ್ಸಿಯಸ್, ಹತ್ತು ಡಿಗ್ರಿ ಸೆಂಟಿಮೀಟರ್. ಅಂಟಾರ್ಟಿಕ್ದಲ್ಲಿರುವ ವಾಸ್ಟೋಕ್ ಪ್ರದೇಶವನ್ನು ಪ್ರಪಂಚದ ಅತ್ಯಂತ ಶೀತ ಪ್ರದೇಶ ಅಂತೇಳಿ ಕರಿತೀವಿ. ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತೀನಿ. ಮುಂದಿನ ತರಗತಿಯಲ್ಲಿ ಮಾಡೋಣ, ಇದರ ಮುಂದುವರೆದ ಭಾಗವನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching all.